ನಮಸ್ಕಾರ ಸ್ನೇಹಿತರೆ, welcome back to my YouTube channel. ನೀವು ಮೈಲಾರ ಮಹಾದೇವಪ್ಪನವರ ಒಂದು ಜೀವನ ಚರಿತ್ರೆ ಬಗ್ಗೆ ಕೇಳಿರ್ಬೋದು. ಸೊ ಇಲ್ಲಿ ಕಾಣ್ತಾ ಇದೆ ಅಲ್ವಾ, ಮೈಲಾರ ಮಹಾದೇವಪ್ಪನವರ ಒಂದು ವೀರಸೌಧ. ಈ ವೀರಸೌಧನೇ ನಿಮಗೆ ಇವತ್ತು ಪರಿಚಯ ಮಾಡಿಕೊಡ್ತಕ್ಕಂಥದ್ದು ಈ ವಿಡಿಯೋ. ಸೊ ಕೊನೆವರೆಗೆ ನೋಡಿ. ಹಾಗೆ ನನ್ನ ಪರಿಸರ ಪ್ರಪಂಚ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸ್ನೇಹಿತರೆ, ಕೊನೆಯವರೆಗೆ ಈ ವಿಡಿಯೋ ನೋಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಅಲ್ಲಿ ವೀರಸೌಧದ ಮೇಲೆ ಇರ್ತಕ್ಕಂಥ ಧ್ವಜಕಂಬ, ಹಾಗೆ ಅದು ವೀರಸೌಧದ ಹತ್ತಲಿಕ್ಕೆ ಇಳಿಲಿಕ್ಕೆ ಇರ್ತಕ್ಕಂಥ ಸ್ಟೆಪ್ಸ್. ಇದು ಹಾವೇರಿ ರೋಡಿಗೆ ಹೊಂದಿಕೊಂಡಂತೆ ಇರ್ತಕ್ಕಂಥದ್ದು, ಮೇನ್ ರೋಡಿಗೆ ಇದೆ, ಹುಡುಕುವ ಅವಶ್ಯಕತೆಯೇ ಇಲ್ಲ. ಇದು ಹಾವೇರಿಯ ಒಂದು ಶಕ್ತಿಧಾಮ. ಆ ಧಾಮದಲ್ಲಿನೇ ಈ ಥರ ಒಂದು ಸಾಂಸ್ಕೃತಿಕ ಭವನ ಹಾಗೂ ವೀರಸೌಧವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. 2011ನೇ ಇಸ್ವಿಯಲ್ಲಿ ಇದು ನಿರ್ಮಾಣ ಆಗಿರ್ತಕ್ಕಂಥದ್ದು. ಮೈಲಾರ ಮಹದೇವಪ್ಪನವರ ಒಂದು ಕುಟುಂಬ ಇವತ್ತಿಗೂ ಸಹ ಇದೆ. ಸೊ ಇವತ್ತಿಗೂ ಅಲ್ಲಿ ಪೂಜಾ ಪುನಸ್ಕಾರಗಳು, ಅವರ ಹುಟ್ಟಿದ ದಿನ, ಅವರ ಒಂದು ಮರಣ ಹೊಂದಿದ ದಿನ, ತಿಥಿ ಪೂಜೆ ಪುನಸ್ಕಾರಗಳೆಲ್ಲ ಸಹ ಇವತ್ತು ಮೈಲಾರ ಮನೆಯಿಂದನೇ ಆಗಿರ್ತಕ್ಕಂಥದ್ದು ಆಗ್ತಾವು. ಹಾಗೆ ಪೂಜಾ ಅವು ಪ್ರತಿನಿತ್ಯ ಅಲ್ಲಿ ಪೂಜೆ ಮಾಡಲಿಕ್ಕೆ, ಅಲ್ಲಿ ಕ್ಲೀನ್ ಮಾಡಲಿಕ್ಕೆ ಒಬ್ಬ ವ್ಯಕ್ತಿಯನ್ನು ನೇಮಿಸಿರ್ತಕ್ಕಂಥದ್ದು. ನೋಡಿ, ಇಲ್ಲಿ ಒಬ್ಬ ವೀರರ ಒಂದು ಪ್ರತಿಮೆ ಇರ್ತಕ್ಕಂಥದ್ದು. ಹಾಗೆ ಅದರ ಎದುರುಗಡೆ ಇರ್ತಕ್ಕಂಥದ್ದು, ಅವರ ಪಕ್ಕ ಇರ್ತಕ್ಕಂಥದ್ದು ಶ್ರೀಮತಿ ಮೈಲಾರ್ ಮಹಾದೇವ್ ಸಿದ್ದಮ್ಮ ಮೈಲಾರ್ ಮಹದೇವಪ್ಪನವರ ಪತ್ನಿ. ಹಾಗೆ ಇಲ್ಲಿ ನೋಡಿ, ಗಾಂಧೀಜಿಯವರ ತಾಯಿ ಅವರು ಒಂದು ಅವತ್ತಿನ ಫೋಟೋವನ್ನು ಯಾವ ಥರ ಕ್ಯಾಪ್ಚರ್ ಮಾಡಿಬಿಟ್ಟು ಗಾಂಧೀಜಿಯವರನ್ನು ಸ್ವತಂತ್ರ ಹೋರಾಟಕ್ಕಾಗಿ ಯಾವ ಥರ ಅವರು ಒಂದು ಪ್ರಿಪೇರ್ ಮಾಡಿದರು, ಅವರ ಒಂದು ಲಾಸ್ಟ್ ಅವರ ಒಂದು ಜೀವನ ಯಾವ ಥರ ಇತ್ತು, ಅವರು ಒಂದು ಈ ಸ್ವತಂತ್ರ ಚಳವಳಿಗೆ ಹೇಗೆ ಧುಮುಕಿದರು ಅನ್ನೋದನ್ನು ಪ್ರತಿಯೊಂದು ಸಹ ಇಲ್ಲಿ ಫೋಟೋ ಫ್ರೇಮ್ ಮೂಲಕ ತಿಳಿಸಿದ್ದಾರೆ. ಸೊ ಇದು ಅವರ ಒಂದು ಲಾಸ್ಟು ಸ್ಟೇಜಲ್ಲಿ ಹೋರಾಡಿರ್ತಕ್ಕಂಥ ಒಂದು ಸಾಕ್ಷ್ಯಚಿತ್ರಗಳು ಅಂದರೆ ತಪ್ಪಾಗಲಿಕ್ಕಿಲ್ಲ. ನೋಡಿ, ಅವರ ಒಂದು ನಡೆದು ಬಂದ ದಾರಿ ಹೇಗಿದೆ ಅನ್ನೋದು ಇಲ್ಲಿ ನೋಡು, ಲಾಸ್ಟ್ ಜರ್ನಿ ಅಂತ ಕೊಟ್ಟಿದ್ದಾರೆ. ಸೊ ಅವರು ಸಾಯೋದಕ್ಕೂ ಮುನ್ನ ಮಾಡಿರ್ತಕ್ಕಂಥ ಇದು ಹೋರಾಟದ್ದು. ಹಾಗೆ ಹೀಗೆ ಹೀಗೆ ಪ್ರತಿಯೊಂದು ಸಹ ಅಲ್ಲಿ ಈ ಮೈಲಾರ ಮಹದೇವಪ್ಪನವರ ಒಂದು ಸಾಂಸ್ಕೃತಿಕ ಭವನದಲ್ಲಿ ಸಿಗ್ತಕ್ಕಂಥ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಅವರು ಸ್ವತಂತ್ರ ಹೋರಾಟಕ್ಕೆ ಎಷ್ಟು ಒಂದು ನಿಷ್ಠೆಯಿಂದ ಹೋರಾಟ ಮಾಡಿದರು ಅನ್ನೋದಕ್ಕೆ ಇದು ಸಾಕ್ಷಿ. ಸೊ ಹಾಗಾಗಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅದರ ಒಂದು ಪ್ರತಿಯೊಂದು ಅವರು ಯಾವ ಯಾವ ಹಂತದಲ್ಲಿ ಹೋರಾಟ ಮಾಡಿದರು ಅನ್ನೋದನ್ನು ಪ್ರತಿಯೊಂದು ಮುಖ್ಯವಾದ ಮಾಹಿತಿಯನ್ನು ಹಾಕಿರ್ತಕ್ಕಂಥದ್ದು. ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಫೋಟೋ, ಅದು ಮೈಲಾರ ಮಹದೇವಪ್ಪನವರು. ಹಾಗೆ ಅವರ ಜೊತೆಗಿರ್ತಕ್ಕಂಥದ್ದು ಶ್ರೀಮತಿ ಸಿದ್ದಮ್ಮ ಮೈಲಾರ ಮಹದೇವಪ್ಪನವರ ಫೋಟೋ ಸಹ ಅಲ್ಲಿ ಕಾಣಬಹುದು. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಈ ಮಾಹಿತಿ ಪ್ರತಿಯೊಬ್ಬರು ನೋಡಿ ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಸೊ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದರೆ ಈ ಥರ ಒಂದು ವಿಡಿಯೋನ ತೋರಿಸಿ, ಅವರಿಗೆ ಒಂದು ಇವರ ಒಂದು ಹೋರಾಟ ಹೇಗಿತ್ತು, ಅವರ ಪ್ರಭಾವಶಾಲಿ ಹೇಗಿತ್ತು ಅನ್ನೋದನ್ನು ಸಹ ತಿಳಿಸಿ. ಹಾಗೆ ಇಲ್ಲಿ ಪ್ರತಿ ಸರಿ ಪ್ರತಿ ವರ್ಷವೂ ಸಹ ಇಲ್ಲಿ ವೀರಸೌಧದಲ್ಲಿ ಈ ಥರ ಪೂಜೆ ಪ್ರತಿಯೊಂದು ಹೂವಿನ ಅಲಂಕಾರದಿಂದ ಮಾಡಿರ್ತಕ್ಕಂಥದ್ದು. ಇಲ್ಲಿ ಪೂಜೆ ಮಾಡಿರೋದು ನನ್ನ ಹಸ್ಬೆಂಡೇ ಸಹ. ನೋಡಿ ಇಲ್ಲಿ ಮೈಲಾರ ಮಹದೇವಪ್ಪನವರು ಯುವಕರಿಗೆ ಪ್ರೇರಕ ಶಕ್ತಿ ಅಂತ ಸಹ ಪೇಪರಲ್ಲೂ ಬರುತ್ತೆ. ಅವರ ಒಂದು ಸಾಧನೆ, ಅವರ ಒಂದು ಹೋರಾಟ ಅಸಾಮಾನ್ಯ ಅಂತಲೇ ಹೇಳ್ಬೋದು. ನೋಡಿ ಅವಾಗ ಈ ಥರ ಒಂದು ಶಿಲಾಶಾಸನವನ್ನು ಕೆತ್ತಿ ಹಾಕಿರ್ತಕ್ಕಂಥದ್ದು ಯಾವ ಥರ ಆಯಿತು, ಯಾವ ಥರ ನಿರ್ಮಾಣ ಮಾಡಿದರು, ಯಾವ ಇಸ್ವಿ ಅನ್ನೋದ್ರ ಬಗ್ಗೆ ಈ ಥರ ಇಲ್ಲಿ ಒಂದು ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಆವತ್ತಿನ ಗಾಂಧೀಜಿಯವರ ಕಾಲದಾಗ ಯಾವ ಥರ ಅವರು ವಾಸ ಮಾಡ್ತಕ್ಕಂಥ ಒಂದು ಕೋಟೆ ಕಟ್ಟಡವನ್ನು ಈ ಥರ ಫೋಟೋ ಎಕ್ಸಿಬಿಷನ್ ಟೈಪು ಮಾಡಿರ್ತಕ್ಕಂಥದ್ದು. ಇದು ಮೈಲಾರ ಮಹದೇವಪ್ಪನವರ ವೀರಸೌಧ. ಸೊ ಕೊನೆವರೆಗೆ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ದಯವಿಟ್ಟು ವಿಡಿಯೋನ ನೋಡಿ. ಧನ್ಯವಾದಗಳು ಸ್ನೇಹಿತರೆ.